ವತಿಯಿಂದ ಸಾರ್ವಜನಿಕರ ಗಮನಕ್ಕಾಗಿ から7年間。 ಆಸ್ಪದ ಇಲ್ಲ ಬಂದ್ ಮಾಡೋದು ಕಾನೂನಿಗೆ ವಿರುದ್ಧ ಈಗಾಗಲೇ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅವರು ಕಲಂ ನೂರ ಅರವತ್ತ ಮೂರು ಬಿ ಎನ್ ಎಸ್ ಎಸ್ ಪ್ರಕಾರ ಟೌನಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ ಹಾಗಾಗಿ ನಾಲ್ಕು ಜನ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾವುದೇ ರೀತಿಯಾದಂತಹ ಅಕ್ರಮ ಕೂಟ ಸೇರುವಂಥದ್ದು ಯಾವುದೇ ಮೆರವಣಿಗೆ ಮಾಡುವಂಥದ್ದು ಯಾವುದೇ ಬಂದ್ ಮಾಡುವಂಥದ್ದು ಅಥವಾ ಯಾವುದೇ ಧರಣಿ ಮಾಡುವಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಆ ರೀತಿ ಯಾರಾದರೂ ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಲಾಗಿದೆ ಟೌನ್ನಲ್ಲಿ ಯಾವುದೇ ರೀತಿಯ ಬಂದ್ ಇಲ್ಲ ಅವರು ನಮಗೆ ಅವರು ನನಗೆ ಬಂದ್ ಮಾಡ್ತೀವಿ ಅದಕ್ಕೆ ಅನುಮತಿ ಕೊಡಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿದ್ದರು ಈಗಾಗಲೇ ಅವರ ಅರ್ಜಿಯನ್ನು ನಾವು ಅವರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ ಕಾನೂನು ರೀತಿಯ ಬಂದ್ ಮಾಡೋದಕ್ಕೆ ಅವಕಾಶ ಕಾನೂನಿನಲ್ಲಿ ಇಲ್ಲ ಅಂತ ಹೇಳಿ ಅವರು ಏನಾದರೂ ಇದ್ದರೆ ಕಾನೂನು ರೀತಿಯಲ್ಲಿ ಅವರು ಫೈಟ್ ಮಾಡಬೇಕೇ ಹೊರತು ಧರಣಿ ಮಾಡೋದು ಬಂದ್ ಮಾಡೋದು ಅಥವಾ ಯಾವುದೇ ರೀತಿ ಅಕ್ರಮ ಕೂಟ ಸೇರುವಂಥದ್ದಕ್ಕೆ ಕಾನೂನಿನಲ್ಲಿ ಆಸ್ಪದ ಇಲ್ಲ ಆ ಥರ ಯಾವುದಾದ್ರೂ ಅಕ್ರಮ ಕೂಟ ಸೇರಿದ್ರು ಧರಣಿ ಮಾಡಿದರು ಅಂದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳುತ್ತೆ